ಪೇಜಾವರ ಸದಾಶಿವರಾಯರು ಈ ಶತಮಾನದ ಮೂರನೇ ದಶಕದಲ್ಲಿ ಒಳ್ಳೆಯ ಸಣ್ಣ ಕಥೆಗಾರರೆಂದು ಸುಪ್ರಸಿದ್ಧರಾಗಿದ್ದರು. ಅವರು ರಚಿಸುತ್ತಿದ್ದ ಕಥೆಗಳಲ್ಲಿ ಮನೋರಂಜನೆ ಇದ್ದಿತಲ್ಲದೆ ಜೀವನದ ಆದರ್ಶವನ್ನು ಮನಂಬುಗುವಂತೆ ಇಡುತ್ತಿದ್ದರು.
ದೇವರು ಪ್ರತಿಭಾವಂತರನ್ನು ಬಹಳಷ್ಟು ಪ್ರೀತಿಸ್ತಾನಂತ, ಅದಕ್ಕೆ ಅವರನ್ನು ಬೇಗ ಕರ್ಕೊಳ್ತಾನ ಅಂತಂದು ಇಂಗ್ಲೀಷ್ನೊಳಗೆ ಗಾದೆ ಮಾತದ. ಪೇಜಾವರ ಸದಾಶಿವರಾಯರನ್ನು ದೇವರು ಬಹಳ ಮೆಚ್ಚಿಕೊಂಡಿದ್ದ ಅಂತ ಕಾಣಿಸ್ತದೆ. ಅವರು 25 ವರ್ಷದವರಿದ್ದಾಗಲೇ ಅವರನ್ನು ಕರ್ಕೊಂಡು ಬಿಟ್ಟ ದೇವರು. ಪೇಜಾವರ ಸದಾಶಿವರಾಯರು ಒಂದು ವೇಳೆ ಬದುಕಿದ್ದಿದ್ರೆ ಮುಂದಿನ 40 ವರ್ಷ ಅವರು ವಿಕ್ರ ಗೋಕಾಕ್ ಅವರ ಹಾಗೆ ಬಹಳ ದೊಡ್ಡ ಖ್ಯಾತಿವಂತ ಕನ್ನಡ ಲೇಖಕರಾಗ್ತಿದ್ರು. ಗೋಕಾಕರ ಹೆಸರನ್ನು ಯಾಕೆ ತಗೋತೀನಿ ಅಂದರೆ, ಗೋಕಾಕರು ಮತ್ತು ಪೇಜಾವರ ಸದಾಶಿವರಾಯರು ಒಂದೆರಡು ವರ್ಷ ಕಾಲ ಬಹಳಷ್ಟು ಆತ್ಮೀಯರಾಗಿದ್ದರು. ಎಲ್ಲಿ? ಕರ್ನಾಟಕದೊಳಗೆ ಅಲ್ಲ, ಯುರೋಪದೊಳಗೆ. ಯುರೋಪದಲ್ಲಿ ಇಂಗ್ಲೆಂಡಿನೊಳಗೆ ಗೋಕಾಕರು ಕಲಿತಾ ಇದ್ರು. ಅದೇ ಕಾಲಕ್ಕೆ ಅಂದ್ರೆ 1937-38ನೇ ಇಸ್ವಿಯೊಳಗೆ ಪೇಜಾವರ ಸದಾಶಿವರಾಯರು ಇಟಲಿಯಲ್ಲಿ ಕಲಿತಾ ಇದ್ರು. ಅವರವರೊಳಗೆ ಪತ್ರ ವ್ಯವಹಾರ ನಡೀತಿತ್ತು. ಗೋಕಾಕರು ವಾಪಸ್ ಬಂದರು, ಪೇಜಾವರ ಸದಾಶಿವರಾಯರು ಬರಲಿಲ್ಲ, ಅಲ್ಲೇ ತೀರ್ಕೊಂಡ್ರು 1939ನೇ ಇಸ್ವಿಯೊಳಗೆ. ಆವಾಗ ಅವರ ವಯಸ್ಸು ಕೇವಲ 26.
ಗೋಕಾಕರು ಇಲ್ಲಿ ಬಂದ ಮೇಲೆ ಅವರವರ ಮತ್ತು ಪೇಜಾವರ ಸದಾಶಿವರಾಯರ ನಡುವೆ ಆದ ಪತ್ರ ವ್ಯವಹಾರವನ್ನು ಪ್ರಕಟ ಮಾಡಿದರು. ಆವಾಗನೇ ನಮಗೆ ಪೇಜಾವರ ಸದಾಶಿವರಾಯರ ಯೋಗ್ಯತಾ ಏನು ಅಂತ ಅನ್ನೋದು ನಮಗೆ ಗೊತ್ತಾಯಿತು. ಯಾಕೆ ಹೋಗಿದ್ರು ಇಟಲಿಗೆ ಪೇಜಾವರ ಸದಾಶಿವರಾಯರು? ಆಟೋಮೊಬೈಲ್ ಇಂಜಿನಿಯರಿಂಗ್ ಕಲೀಲಿಕ್ಕೆ ಹೋಗಿದ್ರು. ಅದಕ್ಕೂ ಮುಂಚೆ ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಕಲಿತಾ ಇದ್ರು. ಹುಟ್ಟಿದ್ದೆಲ್ಲೇ ಕಟೀಲ್ ಅನ್ನುವಂಥ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಸಣ್ಣ ಹಳ್ಳಿ ಒಳಗೆ. ಅಲ್ಲಿಂದ ಅಂದ್ರೆ ಆಗಿನ ಕಾಲಕ್ಕೆ ಈ ರೀತಿಯಾಗಿ ಹೆಚ್ಚಿನ ಶಿಕ್ಷಣಕ್ಕೆ ದೂರ ದೂರದ ಊರುಗಳಿಗೆ ಹೋಗೋದು ಅನ್ನೋದೇ ಒಂದು ಸಾಹಸದ ಕೆಲಸ ಆಗಿತ್ತು. ಬಂದರು, ಇನ್ನೇನು ಮುಗಿಬೇಕು ಅವ್ರದ್ದು ಥೀಸಿಸ್ಸಿನ ಕೆಲಸ, ಅಷ್ಟರೊಳಗಡೆ ಒಂದು ಪ್ರಾಣಾಂತಿಕ ಉದರ ರೋಗ ಬಂದು ಅದಕ್ಕೆ ಆಗಿನ ಕಾಲಕ್ಕೆ ಔಷಧ ಇರಲಿಲ್ಲ, ಅವರು ತೀರ್ಕೊಂಡ್ರು. ಅವರ ವಿಷಯ ನಮಗೀಗ ನಾ ಇಷ್ಟರವರೆಗೆ ಹೇಳಿದ ಪ್ರಕಾರ ವಿಜ್ಞಾನ ಅಂತ ನಿಮ್ಗೆ ಅನಿಸ್ಬೋದು, ಹೌದು. ಆದರೆ ಅವರ ನಿಜವಾದ ಒಲವು ಜನ್ಮಜಾತವಾಗಿದ್ದದ್ದು ಅಂದರೆ ಸಾಹಿತ್ಯ. 1931ನೇ ಇಸ್ವಿಯೊಳಗೆ MN ಕಾಮತರ ಹೆಸರು ನೀವು ಕೇಳಿದ್ದೀರಲ್ಲ, ಅವರು ಮಿತ್ರ ಮಂಡಳಿ ಅಂಥೇಳಿ ಒಂದು ಸಾಹಿತ್ಯದ ಬಳಗವನ್ನು ಮಂಗಳೂರಿನಲ್ಲಿ ಆರಂಭಿಸಿದರು. ಆ ಆರಂಭಕಾರರಲ್ಲಿ ಪೇಜಾವರ ಸದಾಶಿವರಾಯರು ಒಬ್ಬರಿದ್ದರು. ಅಲರು ಅನ್ನುವಂಥ ಒಂದು ಕವನ ಸಂಗ್ರಹವನ್ನು ಅವರು ಆವಾಗ ಈ ಮಿತ್ರ ಮಂಡಳಿಯವರು ಪ್ರಕಟ ಮಾಡಿದರು. ಅದರ ಸಂಪಾದನಾ ಕಾರ್ಯವನ್ನು ಪೇಜಾವರ ಸದಾಶಿವರಾಯರಿಗೆ ಕೊಟ್ಟಿದ್ರು. ಎಷ್ಟು ವರ್ಷ ಅಂತೀರಿ ಅವರಿಗೆ? ಕೇವಲ 18 ವರ್ಷ. ಮುಂದೂ ಒಂದು 8-10 ವರ್ಷ ಅವರು ತಮ್ಮ ಬರವಣಿಗೆಯನ್ನು ಸಾಗಿಸಿದರು. ನಾನಾ ತರಹದ ಬರವಣಿಗೆಯನ್ನೇ ಅವರು ತಂದು ಹೊರಗೆ ತಂದು ಹಾಕಿದ್ದಾರೆ. ಸಣ್ಣ ಕಥೆಗಳನ್ನಂತೂ ಬರೆದಿದ್ದಾರೆ, ಹರಟೆಗಳನ್ನು ಬರೆದಿದ್ದಾರೆ, ಲಲಿತ ಪ್ರಬಂಧಗಳನ್ನು, ನಾಟಕಗಳನ್ನು ಬರೆದಿದ್ದಾರೆ. ಸರಪಳಿ ಅನ್ನುವಂಥ ಒಂದು ಸಂಗ್ರಹ ಪ್ರಕಟ ಆಗಿದೆ, ಅದಕ್ಕೆ ಮಾಸ್ತಿಯವರು ಮುನ್ನುಡಿಯನ್ನು ಬರೆದಿದ್ದಾರೆ. ಅದಕ್ಕಿಂತ ಹೆಚ್ಚು ಒಳ್ಳೆಯ ಸಾಹಿತ್ಯ ವಿಮರ್ಶಕರಾಗಿದ್ದರು ಪೇಜಾವರದವರು. ಅಲ್ಲಿ ಇಲ್ಲಿ ಅಲ್ಲಿ ಪತ್ರಿಕೆಯಲ್ಲಿ ಬರೀತಾ ಇದ್ರು. ಇಷ್ಟು ಅವರ ಒಂದು ಸಾಹಿತ್ಯಿಕ ಕಾರ್ಯ ಏನಿದ್ರು ಬಹಳ ಸ್ವಲ್ಪ ನೋಡ್ರಿ. ಯಾಕಂದ್ರೆ ಅವ್ರು ಬದುಕಿದ್ದದ್ದ ಮುಂದೊಂದು 7-8 ವರ್ಷ ಮಾತ್ರ. ಅಂತಹ ಸ್ಟೇಜಿನಲ್ಲಿ ಅವರ ಕೃತಿಗಳಲ್ಲಿ ನಾವು ವಿಶೇಷವಾಗಿ ಮೆಚ್ಚಬೇಕಾದ್ದು ಅಂದ್ರೆ ಅವರ ಕವಿತೆ. ಒಳ್ಳೆ ನವೋದಯದ ಕವಿಗಳಾಗಿದ್ದರು. ವರುಣ ಅನ್ನುವಂಥ ಸಂಗ್ರಹ ಪ್ರಕಟ ಆಗಿದೆ, ಆ ಕವನ ಸಂಗ್ರಹ ಮುಗುಳಿಯವರು I think ಅದನ್ನು ಪ್ರಕಟ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಸಹಿತ ಅವರ ಹೆಸರು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಶಾಶ್ವತವಾಗಿ ದಾಖಲಾಗ್ತದೆ. ಯಾರು ಬರೆದ್ರು ಸಹಿತ ಪೇಜಾವರ ಸದಾಶಿವರಾಯರ ಹೆಸರು ಹೇಳಬೇಕು. ಅದಕ್ಕೆ ಕಾರಣ ಅಂದ್ರೆ ಅವರು ಒಂದೇ ಒಂದು ಕವಿತೆ, ಅದರ ಹೆಸರು ನಾಟ್ಯೋತ್ಸವ ಅಂತ. ನಿಮಗೆಲ್ಲ ಗೊತ್ತು, ನವ್ಯ ಸಾಹಿತ್ಯ, ನವ್ಯ ಕವಿತೆ ವಿಶೇಷತಃ 1950ರಿಂದ ಆರಂಭ ಆಯಿತು ಅಂತ. ಅದಕ್ಕೂ ಪೂರ್ವದಲ್ಲಿ 12 ವರ್ಷದ ಹಿಂದೆಯೇ ಮೊಟ್ಟ ಮೊದಲಿನ ನವ್ಯ ಕವಿತೆ ಅಂತ ನಾವು ಯಾವುದು ಕೇಳಬಹುದು, ಅದನ್ನು ಬರೆದವರು ಪೇಜಾವರ ಸದಾಶಿವರಾಯರು. ಅದು ಒಂದೇ ಕವಿತೆಯಿಂದ ಅವರ ಹೆಸರು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ತಪ್ಪದೇ ತಪ್ಪದೇ ದಾಖಲಾಗ್ತದೆ. ಇನ್ನೀಗ ಅವರ ಕಥೆಗಳ ಬಗ್ಗೆ ಸ್ವಲ್ಪ ನೋಡೋಣ. ಬರೆದ ಕೆಲವೇ ಕಥೆಗಳಲ್ಲಿ ಒಂದು 4-5 ಬಹಳಷ್ಟು ಆಗಿನ ಕಾಲಕ್ಕೆ ಪ್ರಸಿದ್ಧಿಯನ್ನು ಹೊಂದಿದ್ವು. ಒಂದನೇದ್ದು ನನಗೆ ನೆನಪಾಗ್ತದೆ ಶ್ರೀಗಂಧ ಅಂತ ಅನ್ನೋದು ಒಂದು, ಸೂಜಿಗಲ್ಲು ಅಂತ ಮತ್ತೊಂದು, ಚಂಡಮಾರುತ ಅಂತ ಇನ್ನೊಂದು ಕಥೆ.
ಹೀಗಿರೋದ್ರಿಂದ ಈ ನಾಲ್ಕೈದು ಕಥೆಗಳು ಮಾತ್ರ ಆವಾಗ ಸಾಕಷ್ಟು ಹೆಸರು ಮಾಡಿದವು.
ಸದಾಶಿವರಾಯರ ಸಣ್ಣ ಕಥೆಗಳಲ್ಲಿ ಉದಾತ್ತ ಜೀವನದ ಆದರ್ಶವೊಂದು ಎದ್ದು ಕಾಣುತ್ತಿದ್ದರೂ ಜೊತೆಗೆ ಅದು ಮನೋರಂಜನೆಯಿಂದ ಮತ್ತು ಹಾಸ್ಯದಿಂದ ಲೇಪಿಸಲ್ಪಟ್ಟಿದೆ. ನಗೆಗಾರಿಕೆ, ಶುದ್ಧ ನಗೆಗಾರಿಕೆ ಅವರ ಸಣ್ಣ ಕಥೆಗಳ ಜೀವಾಳ.
ಅವರು ಕಥೆಗಳಿಗೆ ತನ್ನದೇ ಆದ ಒಂದು ವೈಶಿಷ್ಟ್ಯ ಅದ. ಅಲ್ಲಿ ನಿಮಗೆ ಯೂಶುವಲ್ ಪ್ರೇಮ ಮತ್ತು ಭಾವುಕತೆ ಇಂಥದ್ದೇನು ನಿಮಗೆ ಕಂಡು ಬರುವುದಿಲ್ಲ. ಬದುಕಿನ ವೈಚಿತ್ರ್ಯವನ್ನು ಅವರು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ತಮ್ಮ ಕಥೆಗಳಲ್ಲಿ. ಈ ವೈಚಿತ್ರ್ಯ ತೋರಿಸೋದ್ರಿಂದ ಏನಾಗ್ಬಿಡ್ತು, ಹಾಸ್ಯ ಅಥವಾ ವ್ಯಂಗ್ಯ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ತಿತ್ತು. ಮುಖ್ಯ ಅಂದರೆ ಸರ್ಪ್ರೈಸ್ ಎಂಡ್. ಯಾವ ಕಥೆಯನ್ನು ನೋಡಿದರೂ ಅದು ಕೊನೆ ಏನಿದೆ ನಮಗೆ ಊಹಿಸಲಾರದ ರೀತಿಯಲ್ಲಿ ಬಂದಿರ್ತದೆ ಅದು. ನಾನು ಒಂದು ಉದಾಹರಣೆ ಕೊಡ್ತೇನೆ. ಸೂಜಿಗಲ್ಲು ಅನ್ನುವಂಥ ಕಥೆಯಲ್ಲಿ ಒಂದು ಮಹಿಳಾ ಸಭೆ ಮೀಟಿಂಗ್ ನಡೆದಿರ್ತದೆ. ಆ ಮೀಟಿಂಗ್ ನಡೆದ ಕಾಲಕ್ಕೆ ಒಬ್ಬ ಹೆಣ್ಮಗಳು ಬಹಳಷ್ಟು ಅಲಂಕಾರ ಮಾಡಿಕೊಂಡು ನಾನಾ ಥರದ ವಜ್ರ ವೈಡೂರ್ಯ ಹಾಕ್ಕೊಂಡು ಆಕೆ ಬಂದಿರ್ತಾಳೆ. ಎಲ್ಲರೂ ಕೇಳೋರೆ, ಏನೇ ಯಾರಲ್ಲಿ ನೀನು ತಗೊಂಡು ಆಭರಣಗಳನ್ನು ಅಂತ. ಆಕೆ ಒಂದು ಅಂಗಡಿಯ ಹೆಸರು ಹೇಳ್ತಾಳೆ. ಅಲ್ಲಿ ಬಂದು ಒಬ್ಬರಿಗೆ ಮಾತ್ರ ಇವಳ ಬಗ್ಗೆ ಸಂಶಯ ಬರ್ತದೆ, ಈ ಹೆಣ್ಮಗಳನ್ನ ಎಲ್ಲೂ ನೋಡಿ ನಮ್ಮ ಊರಿನಲ್ಲಿ, ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಬರ್ತಿದ್ಲಲ್ಲ ಅವಳೊಟ್ಟಿಗೆ ಬರ್ತಿದ್ಲು ಅವಳ ಮಗಳು ಅಂತ ಕರೆದು ಕೇಳ್ತಾಳೆ, ಏನೇ ನೀನು ಆ ಊರಿನಲ್ಲಿ ಇದ್ದೇ ಅಲ್ಲ ನೀನು ಅಂತ. ಆವಾಗ ಹೌದು ಹೌದು, ದಯಮಾಡಿ ಯಾರಿಗೂ ಹೇಳಬೇಡ್ರಿ, ಅದೇನು ಅಂಗಡಿ ಇತ್ತಲ್ಲ ಜ್ಯುವೆಲ್ರಿ ಶಾಪ್ನವರು ನನ್ನನ್ನು ಇಲ್ಲಿ ಪ್ರದರ್ಶನಕ್ಕಂತ ಕಳಿಸಿಕೊಟ್ಟಿದ್ದಾರ ಅಂತ.
ಬಿರುಸು ಎಂಬ ಈ ರೂಪಕವು ಸದಾಶಿವರಾಯರ ಒಂದು ಪತ್ತೇದಾರಿ ಕಥೆಯಿಂದ ಅಳವಡಿಸಿಕೊಂಡದ್ದು. ಸುಮಾರು ಅರ್ಧ ಶತಮಾನದ ಹಿಂದೆ ಈ ಕಥೆಯನ್ನು ಬರೆದಿದ್ದರೂ ಇಂದಿಗೂ ಅದು ಪ್ರಸ್ತುತವೆನಿಸುವಂತಿದೆ. ಕಳ್ಳರು, ಮೋಸಗಾರರು ಯಾವ ಕಾಲದಲ್ಲೂ ಯಾವ ದೇಶದಲ್ಲೂ ಇದ್ದವರೇ. ಈ ರೂಪಕದಲ್ಲಿ ನಾಗಣ್ಣ, ಕರೀಂ ಎಂಬ ಇಬ್ಬರು ಕಳ್ಳರು ಪೊಲೀಸರ ಕಣ್ಣು ತಪ್ಪಿಸಿ ಕಳ್ಳಮಾಲನ್ನು ಸಾಗಿಸುವ ಹಂಚಿಕೆಯಲ್ಲಿರುತ್ತಾರೆ.
ಯಾರು?
ನಾನು ನಾಗಣ್ಣ.
ನೀನ ನಾಗಣ್ಣ? ಪೊಲೀಸ್ನವರೇನಂತೂ ಭಯ ಬಿದ್ದುಬಿಟ್ಟಿದ್ದೆ. ಬಾ.
ಅಲ್ಲ, ಪೊಲೀಸರ ಕೈಯಿಂದ ಹೆಂಗೆ ತಪ್ಪಿಸ್ಕೊಂಡೆ? ನಾನಂತೂ ಪೊಲೀಸರ ಕಣ್ ತಪ್ಸಕ್ಕೆ ಸಾಕು ಸಾಕಾಗೋಯ್ತು.
<laughs> ಅವ್ರು ನನ್ನ ಹಿಡಿಬೇಕಾದ್ರೆ ಆ ಪೇದೆಗಳು 7 ಕೆರೆ ನೀರು ಕುಡ್ದಿರ್ಬೇಕು. ಹಾ, ಅದಿರ್ಲಿ, ನನ್ನ ಆಲೋಚನೆ ಕೇಳ್ತೀಯಾ?
ಏನು?
ನಾಳೆ ಪೊಲೀಸ್ನವ್ರಿಗೆ ಕಾಣೋ ಹಾಗೆ ಪೇಟೆ ತುಂಬಾ ಓಡಾಡ್ಬಿಟ್ಟು ಮತ್ತೆ ಬಂದ್ಬಿಡ್ತೀನಿ.
ಆಹಾ, ಒಳ್ಳೆ ಜನ ಕಾಣೋ ನೀನು. ಶುದ್ಧ ಹುಚ್ಚಪ್ಪನಾಗೆ ಪೊಲೀಸರ ಮುಂದೆ ಸುತ್ತಾಡೋದಂದ್ರೆ ಹೋಗೋ ಕಾಲದ ಬುದ್ಧಿ ನಿಂಗೆ. ಮೊದಲೇ ಅವ್ರ ನಮ್ಮ ಮೇಲೆ ಸಂಶಯ, ಬೇಕು ಬೇಕಂತ ಅವ್ರ ಕಣ್ಮುಂದೆ ಮತ್ತೆ ಮತ್ತೆ ತಿರುಗಾಡಿದ್ರೆ ನಿನ್ನ ಉಚಿತನ.
ನಾನು ಹೇಳೋದನ್ನ ಪೂರಾ ಕೇಳು ಕರೀಂ, ಮಧ್ಯೆ ಬಾಯಿ ಹಾಕ್ಬೇಡ, ಆಮೇಲೆ ನಿನ್ ಮಾತು.
ಹೇಳೋದೇಳು ಬೊಮ್ಮಣ್ಣ, ಅದೇನು ಹೇಳ್ತಾ ಹೇಳು.
ಮೊದಲು ಅವ್ರ ಸಂಶಯ ನನ್ನ ಮೇಲೆ ಬೀಳೋ ಹಾಗೆ ಮಾಡ್ತೀನಿ. ಆ ಪೊಲೀಸ್ನವರು ಕಣ್ಣಿಗೆ ಎಣ್ಣೆ ಹಾಕೊಂಡು ಕಾಯ್ತಾ ಇರ್ಬೇಕಾದ್ರೆ ನೀನು ಹೇಗಾದ್ರೂ ಮಾಡಿ ತಪ್ಪಿಸ್ಕೊಂಡ್ಬಿಡ್ಬೋದು. ಒಂದು ವೇಳೆ ನಾನು ಯೋಚಿಸಿದಾಗ ಆಗದೆ ಹೋದ್ರೆ ನಿನಗೆ ಒಂದು ಸಂಕೇತ ಕೊಡ್ತೀನಿ.
ಏನು?
ಹಾ, ಪೊಲೀಸ್ನವರು ನಾನು ಹೋದ ಕಡೆ ಬಂದ ಕಡೆ ನನ್ನ ಹಿಂದೆ ನಾಯಿ ಥರ ಸುತ್ತಾಡೋದು ನೋಡಿದ್ರೆ <laughs> ಎಂಥ ಗೊಮ್ಮಟ್ರಾಯ ಕೂಡ ನಕ್ಬಿಡ್ಬೇಕು, ಹಾಗೆ ಮಾಡ್ತೀನಿ. ಆ ಪೇದೆಗಳು ನನ್ನ ಬೆನ್ ಕಾಯುವಾಗ ನೀನು ನಗ ನಾಣ್ಯ ತಗೊಂಡು ಮಾರ್ವಾಡಿ ಹತ್ರ ಹೊಟ್ಟೋಗು. ನಿನ್ನ ಮೇಲೆ ಸ್ವಲ್ಪನೂ ಸಂಶಯ ಬರದೇ ಇರೋ ನೋಡ್ಕೊಳ್ಳೋದು ನನ್ನ ಕೆಲಸ.
ಅಷ್ಟರವರೆಗೆ?
ಅಷ್ಟರವರೆಗೆ ನಮ್ಮ ಮಾಮೂಲಿ ಜಾಗ ಇದೆಯಲ್ಲ, ಅಲ್ಲಿರಬೇಕು. ಎಲ್ಲನೂ ನಾನು ಯೋಚಿಸಿದಾಗೆ ಆದರೆ ನಾಡಿದ್ದು ಭಾನುವಾರ ರಾತ್ರಿ 1 ಗಂಟೆಗೆ ನಿನಗೆ ಸರಿಯಾಗಿ ಒಂದು ಸಂಕೇತ ಕೊಡ್ತೀನಿ.
ಹ್ಞೂ ಸರಿ.
1 ಗಂಟೆಗೆ ಸರಿಯಾಗಿ ನೀನು ಆಕಾಶ ನೋಡ್ತಾ ಇರು. ಒಂದು ಬಿರುಸ್ಕೊಂಡ್ರೆ ಅಪಾಯ, ಪೇಟೆ ಹತ್ರ ಸುಳಿಲೇ ಬೇಡ. ಸಮಯ ನೋಡಿ ನಾನೇ ನಿನ್ನ ಹತ್ರ ಬಂದ್ಬಿಡ್ತೀನಿ, ತಿಳಿತಲ್ಲ?
ಏನಂದೆ? ಬಿರ್ಸು?
ಬಿರುಸು ಗೊತ್ತಿಲ್ವೇನೋ? ಪಟಾಕಿ, ಬಾಣ.
ಹಾಂ, ಅಪಾಯ ಇಲ್ದಿದ್ರೆ?
ಅಪಾಯ ಇಲ್ಲದೆ ಇದ್ರೆ 2 ಬಿಡ್ತೀನಿ, ಒಂದ್ರಿಂದ ಒಂದು. ಒಂದು ಬಿಟ್ರೆ ಅಪಾಯ, 2 ಬಿಟ್ರೆ ನೇರ ಮಾರ್ವಾಡಿ ಅಂಗಡಿ, ತಿಳಿತಲ್ಲ?
ಅಲ್ಲ, ನಿನ್ನ ಉಪಾಯನೆಲ್ಲ ಪೊಲೀಸ್ನವ್ರಿಗೆ ಗೊತ್ತಾಗ್ಬಿಟ್ರೆ?
ಅಯ್ಯೋ ದಡ್ಡ ಮುಂಡೆದೆ, ಆ ಗೊಡ್ಡು ತಲೆಗಳಿಗೆ ಇದೆಲ್ಲ ಹೇಗೆ ಅರ್ಥವಾಗ್ಬೇಕು ಹೇಳು? ಎಂಥ ಕೌತುಕ ಅಂತ ಬಾಯಿ ಬಿಟ್ಕೊಂಡು ಆಕಾಶನೇ ನೋಡ್ತಾ ಇರ್ತಾರೆ. <laughs> ಇಷ್ಟೆಲ್ಲ ಅವ್ರುಗಳು ತಲೆ ಹೋಗ್ಬಿಟ್ರೆ ಊರು ಉದ್ಧಾರ ಆಗ್ತಿತ್ತು.
ಹೌದು ನಾಗಣ್ಣ, ಎಲ್ಲಿ ಕಲ್ತೆ ಈ ಮಂತ್ರತಂತ್ರನೆಲ್ಲ? ನಿನ್ನ ಜೊತೆ ಕೆಲಸ ಮಾಡೋಕೆ ಶುರು ಮಾಡಿದ್ಮೇಲೆ ನಿನ್ನ ಉಪಾಯನೆಲ್ಲ ಅರ್ಧಕ್ಕರ್ಧ ಕತ್ಕೊಂಡ್ಬಿಟ್ಟೆ. ಎಷ್ಟೇ ಆದರೂ ನೀವು ನಮ್ಮ ಗುರುಗಳು.
ಅದೆಲ್ಲ ಇರಲಿ, ನೀನು ಇವತ್ತೇ ನಮ್ಮ ಮಾಮೂಲಿ ಜಾಗಕ್ಕೆ ಹೋಗ್ಬಿಡು. ನಾನು ಪೊಲೀಸ್ನವ್ರನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ. ಹಾ, ನಾಡಿದ್ದು ಭಾನುವಾರ 1 ಗಂಟೆಗೆ ಬಿರುಸು, ಜ್ಞಾಪಕ ಇರಲಿ.
ಹ್ಞೂ.
ಏನಯ್ಯ ಬೀಡಿನೂರು ನಿನ್ನ ಹತ್ರ?
ಒಂದ್ ಬೀಡಿ ತಾತ. ಎಲ್ಲಿ ಬರ್ಬೇಕು?
ಅವನ ಹತ್ರ ಎಲ್ಲಿಂದ ಬರ್ತದ?
ಏನೋ <laughs> ಬೆಂಕಿ ಪಟ್ಟಣ ಕೊಡ್ತೀಯಾ? ಏನ್ ನೈಟ್ ಡ್ಯೂಟಿ ಆಗ್ಬಿಟ್ಟಿದಾರೋ? <laughs> ತಗೊಳ್ಳೋಣ, ಬರ್ಲಾ?
ಇವ್ನ್ ಕಳ್ಳ ಆಗಲ್ವಾ? ಏನೋ ಆಟ ಕಟ್ಟಿರಂಗ ಅವನಲ್ಲ. ಓ ಉಂಟುಂಟೆ ಬರ್ರ ಇಲ್ಲಿ.
ಏನಣ್ಣ?
ಅವ್ನ್ ನೋಡಿದ್ರೆ ನನ್ಗೆ ಯಾಕೋ ಅನುಮಾನ. ಬಂದ್ರ ಹಿಂಬಾಲ್ಸನ. ಇವನ್ ಆಟ ನೋಡಿದ್ರೆ ಇವನ್ ಜೊತೆಗಾರ ಕರೀಮ ಮಾರವಾಡಿ ಅಂಗಡಿಗೆ ಕದ್ ಮಾಲ್ ಮಾರೋದ್ ನಿಜ ಅಂತ ಅನಿಸ್ತದೆ.
ಅಂದ್ರೆ ಪಟೇಲ್ರ ಮನೆ ಕನ್ನ ಹಾಕ್ತರು ಇವ್ರಿಬ್ರೇನಾ?
ನನಗ್ ಮೊದ್ಲಿಂದ ಅನುಮಾನ ಆಯ್ತು ಕಣೋ ಈ ಕಳ್ಳನ್ ಮಕ್ಕಳ ಮೇಲೆ. ಇವನು ನಮ್ಗೆ ಚೆಲ್ಲೆನ್ ತಿನ್ಸ್ಬೇಕು ಅಂತ ಮಾಡ್ತಾನೆ. ನಾವೀಗ್ಲೇ ಮಾರವಾಡಿ ಅಂಗಡಿ ಹತ್ರ ಹೋಗಿ ಒಂಚಾಕ್ಬಿಟ್ರೆ ಆ ಕರೀಮ ಸಿಕ್ಬಿಡ್ತಾನೆ. ಬಂದ್ರ?
ಏನಪ್ಪಾ ಒಬ್ರು ಕಾಣಿಸ್ತಾನೆ ಇಲ್ಲ. ಆ ಇಷ್ಟೊತ್ತು ನನ್ನ ಬೆನ್ನಿಂದನೇ ಇದ್ದೋರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಕರೀಮಾ, ನಮ್ಗೆ ಅದೃಷ್ಟ ಇಲ್ಲ ಕಣೋ. ಇವತ್ತು ಒಂದೇ ಒಂದ್ ಬಿರ್ಸು.
ಅಯ್ಯೋ, ಒಂದೇ ಬಿರುಸು, ಏನೋ ಅಪಾಯ ಇದೆ. ಹಾ, ನಮ್ಮ ಅದೃಷ್ಟ ಕುಲಾಯಿಸಿಲ್ಲ. ಎರಡು ಬಿರುಸು, ಹೇ, ಏನು ಅಪಾಯ ಇಲ್ಲ. ನಮ್ ನಾಗಣ್ಣನ ಸಂಕೇತ. ಈಗ್ಲೇ ಮಾರ್ವಾಡಿ ಅಂಗಡಿಗೆ ಹೋಗಿ ಈ ಮಾಲ್ನೆಲ್ಲ ಮಾರ್ಬಿಡ್ತೀನಿ. ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯ.
<laughs> ಏನೋ ಅದು?
ಏನೂ ಇಲ್ಲ, ಏನೂ ಇಲ್ಲ.
ಆಹಾ, ಕಳ್ಳು ಮಾಲು, ಕಳ್ಳ ನನ್ ಮಗನೇ. ಆಕಾಶ ಏನ್ ನೋಡ್ತೀಯಲ್ಲ, ನಡಿಯಲ್ಲ, ಇನ್ನು 2 ವರ್ಷ ಕಂಬಿ ಅನ್ಸ ತಪ್ಪಂಗಿಲ್ಲ.
ಅಣ್ಣ, ದೇವಿ ಉತ್ಸವ ಬಹಳ ಜೋರಾಗಿ ನಡ್ದಂಗೈತೆ. ಆಕಾಶ ತುಂಬಾ ಬಿರುಸು ಬಾಣ ಜೋರಾಗಿ ಸಿಡಿತಾವ್ ಕಣಣ್ಣ.
ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಅಂತ ಒಂದು ಗಾದೆ ಮಾತು. ನಾಗಣ್ಣನ ಬಗೆದದ್ದೇ ಬೇರೆ, ಆದದ್ದೇ ಬೇರೆ ಅಲ್ವಾ? ಆದ್ರೆ ದೈವ ಬಗೆದದ್ರೊಳಗ ಅಸ್ವಾಭಾವಿಕ ಅಸಹಜ ಅಂತೇನಿಲ್ಲ ನೋಡಿ. ದೇವಸ್ಥಾನದಲ್ಲಿ ಅದರಷ್ಟಕ್ಕದು ಬಿರುಸು ಏನ್ ಮಾಡ್ತಾ ಹಾರಿಸ್ತಾರೆ, ಆ ಲೆಕ್ಕದಲ್ಲಿ ಅದಾಯ್ತಲ್ವ. ಒಂದಾದರೆ ಅಪಾಯ ಅಂತ ಹೇಳಿದ್ದ ನಾಗಣ್ಣ. ಆಮೇಲೆ ಎರಡಾದರೆ ಅನುಕೂಲ ಅಂತ ಹೇಳಿದ್ದೆ. ಎರಡು ಬಿಟ್ಟು 20 ದೇವಸ್ಥಾನದಲ್ಲಿ ಎಷ್ಟು ಬಿರುಸುಗಳದು ನೋಡ್ರಿ ಅಲ್ಲ. ಇಲ್ಲೇನೆ ನಾನು ಸುರುವಿಗೆ ಹೇಳಿದ ಒಂದು ನೂರಾದ ಕೊಂಕು ಅಥವಾ ವ್ಯಂಗ್ಯ ನಮ್ಮ ಪೇಜಾವರ ಸದಾಶಿವರಾಯರಲ್ಲಿ ಕಂಡು ಬರ್ತದೆ ಅಂತ. ಕೊನೆಯಲ್ಲಿ ಅಪರಾಧಿಗೆ ಶಿಕ್ಷೆ ಆಗೋದು ಅದಾಗ್ತದೆ, ಅದು ಮಾಮೂಲಿ ಅದು ಅಂತ ಬಂದಿದೆ. ಇಂಥವೇ ಕಥೆಗಳನ್ನು ಅವರು ಬರೆದಿದ್ದಾರೆ.
ಆನಂದ್ ಕಂದರು ಆ ಕಾವ್ಯನಾಮ ಇಟ್ಟುಕೊಂಡು ಬರೆದಿರುವಂಥ ಬೆಟಗೇರಿ ಕೃಷ್ಣ ಶರ್ಮರ ಹೆಸರು ಅದು. ಅವರು ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಬೆಟಗೇರಿ ಗ್ರಾಮದಲ್ಲಿ. ಅವರು ಹೆಚ್ಚಿಗೇನು ಓದಿಕೊಂಡವರಲ್ಲ, ಕನ್ನಡ ಮುಲ್ಕಿ ಪರೀಕ್ಷೆವರೆಗೆ ಮಾತ್ರ ಅಭ್ಯಾಸ ಮಾಡಿದವರಾಗಿದ್ದರು. ಆರಂಭದಿಂದಲೂ ಕೂಡ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸಿದವರು. ಆಮೇಲೆ ಅವರು ಧಾರವಾಡಕ್ಕೆ ಬಂದು ನೆಲೆಸಿ ಅಲ್ಲಿಯ ಸಾಹಿತ್ಯ ಮಿತ್ರರ ಜೊತೆಗೆ ತಮ್ಮ ಸಂಪರ್ಕ ಇಟ್ಟುಕೊಂಡು ಗೆಳೆಯರ ಗುಂಪಿನಲ್ಲಿ ಸೇರಿ ಜಯ ಕರ್ನಾಟಕ ಗ್ರಂಥಮಾಲೆಯಲ್ಲಿ ಅವರು ಕೂಡ ಸೇರಿಕೊಂಡಿದ್ರು. ಜಯ ಕರ್ನಾಟಕ ಪತ್ರಿಕೆ ಸಂಪಾದಕತ್ವದಲ್ಲೂ ಅವರಿದ್ದರು. ಆಮೇಲೆ ಸ್ವಧರ್ಮ ಹಾಗೂ ನಂತರ ತಾವೇ ಸ್ವತಃ ಜಯಂತಿ ಅಂತ ಒಂದು ಮಾಸಪತ್ರಿಕೆಯನ್ನು ನಡೆಸಿದರು. ಇವರು ಉತ್ತರ ಕರ್ನಾಟಕದ ಒಂದು ಸಣ್ಣ ಕಥೆಗಾರರ ಪರಂಪರೆ ಅಂತ ಏನು ಕರಿಬಹುದು, ಅದಕ್ಕೆ ಸೇರಿದಂಥವರು. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಮಾತು ಏನು ಹೇಳ್ತಾರಂತಂದ್ರೆ, ಮಾಸ್ತಿಯವರು ಕನ್ನಡದ ಸಣ್ಣ ಕಥೆಗಳ ಜನಕರು, ಅವರ ಪ್ರಭಾವ ಎಲ್ಲ ಕಥೆಗಾರರ ಮೇಲೂ ಆಗಿದೆ ಕನ್ನಡದಲ್ಲಿ ಅಂತ. ಇದು ಅಷ್ಟು ವಾಸ್ತವವಾದ ಸಂಗತಿನೂ ಕೂಡ ಅಲ್ಲ. ಉತ್ತರ ಕರ್ನಾಟಕದ ಮೇಲೆ ಮಾಸ್ತಿಯವರ ಪ್ರಭಾವ ಅಷ್ಟಾಗಿ ಆದದ್ದು ನಮಗೆ ಕಾಣಿಸೋದಿಲ್ಲ. ಉತ್ತರ ಕರ್ನಾಟಕದ ಕಾದಂಬರಿಕಾರರಾಗಲಿ ಅಥವಾ ಸಣ್ಣ ಕಥೆಗಾರರಾಗಲಿ ಅವರು ತಮ್ಮದೇ ಆದಂಥ ಒಂದು ವಿಶಿಷ್ಟವಾದಂಥ ಪರಂಪರೆಯನ್ನು ಬೆಳೆಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರು. ಅಂಥವರಲ್ಲಿ ಬೆಟಗೇರಿ ಕೃಷ್ಣ ಶರ್ಮರು ಬಹಳ ಮುಖ್ಯರಾದವರು.
ಕವಿಗಳಾಗಿದ್ದ ಅವರ ಮುದ್ದನ ಮಾತು ಅನ್ನುವಂತಹ ಕೃತಿ ವಿಶಿಷ್ಟವಾದದ್ದು. ಅದು ವಚನ ಗೀತೆಗಳ ಸಂಗ್ರಹ ಅಂತ ಹೇಳಬಹುದು.
ರವೀಂದ್ರನಾಥ ಟಾಗೋರರ ಪ್ರಭಾವ ಅವರ ಮೇಲಾಗಿತ್ತು. ಅವರ ಶಿಶುಗೀತೆಗಳ ಪ್ರಭಾವ ಹೆಚ್ಚಾಗಿತ್ತು. ಅವರು ಜಯಂತಿಯ ಸಂಪಾದಕರಾಗಿ, ಮಾಸಪತ್ರಿಕೆ ಅದು, ಅನೇಕ ಕವಿಗಳಿಗೆ, ಕಥೆಗಾರರಿಗೆ ಆಸ್ಪದ ಕೊಟ್ಟರು, ಪ್ರೋತ್ಸಾಹ ಕೊಟ್ಟರು. ಸಣ್ಣ ಕಥೆಯ ಸೃಷ್ಟಿಯಲ್ಲಿ ಅವರು ಸ್ವತಃ ಎತ್ತಿದ ಕೈ. ಹಳ್ಳಿಯ ಜನಜೀವನದ ಚಿತ್ರಣ ಬಹಳ ಸ್ವಾರಸ್ಯಕರವಾಗಿ ಬಂದಿದೆ. ಜೋಗತಿಯ ಕಲ್ಲು, ಸೀಮೆಯ ಕಲ್ಲು ಎಂಬ ಕಥೆಗಳಲ್ಲಿ ಹಳ್ಳಿಯ ನುಡಿಗಟ್ಟುಗಳು, ಹಳ್ಳಿಯ ಜನರ ನುಡಿಗಟ್ಟುಗಳು ಬಹಳ ಚಾತುರ್ಯಪೂರ್ವಕವಾಗಿ ಬಂದಿವೆ. ಮಲ್ಲಮ್ಮನ ಮಹಾಭಾರತ, ಇಬ್ಬಣದ ದಿಬ್ಬಣ ಇವೆರಡು ಕಥೆಗಳಲ್ಲಿ ಹಳ್ಳಿಯ ಜನಸಾಮಾನ್ಯರ ಚಿತ್ರಣ ಹೃದಯ ಸ್ಪರ್ಶಿಯಾಗಿ ಬಂದಿವೆ. ಅವರ ಜೀವನದಲ್ಲಿ ಅವರು ಎಷ್ಟು ತಲ್ಲೀನರಾಗಿ ಬರೆಯುತ್ತಿದ್ದರು ಅಂತನ್ನುವುದನ್ನು ಓದುಗರು ಅನುಭವಿಸಿಯೇ ನೋಡಬೇಕು. ಅವರ ಕಾಣದ ಕೈ ಮತ್ತು ಬಾಡಿ ಬಿದ್ದ ಹೂ ಶ್ರೇಷ್ಠವಾದ ಕೃತಿಗಳು.
ಇದಕ್ಕಿಂತ ಭಾಳ ವಿಶಿಷ್ಟವಾದಂಥ ಕೆಲವು ಕಥೆಗಳನ್ನು ಅವರು ಜನಪದ ಜೀವನ ಮತ್ತು ಇನ್ನೊಂದು ಮಾತನಾಡುವ ಕಲ್ಲು ಅಂತನ್ನುವಂಥ ಸಂಕಲನದಲ್ಲಿ ಪ್ರಕಟ ಮಾಡಿದರು. ಇಲ್ಲಿ ಜನಪದ ಬದುಕಿನಲ್ಲಿ ಇದ್ದಂಥ ಕೆಲವು ನಂಬಿಕೆಗಳನ್ನು, ಮಾಸ್ತಿ ಕಲ್ಲು ಅಥವಾ ಬೇರೆ ಬೇರೆ ಐತಿಹ್ಯಗಳು ಅಂತ ಏನಿದ್ವು ಅವುಗಳನ್ನು ಕಂಡು ಹಿಡಿದು ಅವುಗಳ ಕಥೆಗಳನ್ನು ನಿರೂಪಣೆ ಮಾಡಿದ್ದು ಒಂದು ಹೊಸದಾಗಿ ಅವರು ಕನ್ನಡ ಸಣ್ಣ ಕಥೆಗೆ ಜೋಡಿಸಿದಂಥ ಒಂದು ಪ್ರಕಾರ ಅಂತಲೂ ನಾವು ಹೇಳ್ಬೋದು. ಇಲ್ಲಿ ನಾವು ಆಯ್ದುಕೊಂಡಿರುವಂಥ ನೀನು ಪುಟ್ಟನ ತಾಯಿ ಅಂತನ್ನುವಂಥ ಕಥೆ ಅವರ ಆರಂಭದ ಕಥೆಗಳಲ್ಲಿ ಒಂದು. ಇಲ್ಲಿ ಒಂದು ಮಗು ಹೇಗೆ ಮನೋವೈಜ್ಞಾನಿಕವಾದಂಥ ತೊಳಲಾಟಕ್ಕೆ ಒಳಗಾಗ್ತದೆ ಅಂತನ್ನೋದು, ಪ್ರೀತಿಯಿಂದ ವಂಚಿತವಾಗುವಂಥ ಮಗುವಿನ ತೊಂದರೆಗಳು ಏನು, ಅವನಿಗೆ ಹೇಗೆ ತನ್ನ ಪರಿಸರನ ಕೂಡ ತನ್ನ ವಿರುದ್ಧ ಆಗಿ ಪರಿಣಮಿಸ್ತದೆ ಅಂತ ಅನ್ನುವಂಥ ರೀತಿಯಲ್ಲಿ ಅವನು ಪರಿಣಾಮ ಮಾಡ್ತದೆ ಅಂತ ಅನ್ನೋದನ್ನು ಬಹಳ ಸೊಗಸಾದ ರೀತಿಯಲ್ಲಿ ಈ ಕಥೆಯಲ್ಲಿ ಅವರು ಚಿತ್ರಿಸಿದ್ದಾರೆ.
ನೀವೇನು ಯೋಚನೆ ಮಾಡಬೇಡಿ ಬಾವ, ಕುಮಾರನ್ನ ಚೆನ್ನಾಗಿ ನೋಡ್ಕೋತೀನಿ.
ಅದು ನನಗೆ ಗೊತ್ತಿದೆ.
ನಾ ಬರ್ತೀನಿ.
ಒಳ್ಳೆಯದು, ಹೋಗಿ ಬನ್ನಿ.
ಚಿಕ್ಕಮ್ಮ, ಪುಟ್ಪಾಪ ಯಾವಾಗ ಬರುತ್ತೆ?
ಕುಮಾರ, ಏನಪ್ಪ ಇದು ಗಲಾಟೆ? ಓ ಅಯ್ಯೋ, ಇಲ್ಲ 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 ಇಲ್ಲ. ಕೊಡು ಗೊಂಬೆ ಅವಳಿಗೆ ಕೊಡು. ಹೋಗು, ನೀವು ಓದ್ಕೋ ಹೋಗು.
ಅಮ್ಮೋರೆ, ಅಮ್ಮೋರೆ,
ಏನು
ನೋಡಿ, ಮಗುಗೆ ಅಂತ ಇಟ್ಟ ಹಾಲ್ನಲ್ಲಿ ಕುಮಾರ ಮಣ್ಣು ಹಾಕಿದ್ದಾನೆ.
ಹಾಲಲ್ಲಿ ಮಣ್ಣು ಹಾಕಿದಾನ? ಯಾಕೆ?
ಯಾಕೊಮ್ಮ, ನಾನು ಅಡ್ಗೆ ಮನೆಗೆ ಹೋಗೋ ಅಷ್ಟರಲ್ಲಿ ಕುಮಾರ ಅಲ್ಲೇ ನಿಂತಿದ್ದ. ನನ್ನೋಡಿ ಗಾಬರಿ ಆದಂಗಿದ್ದ. ಯಾಕೆ ಅಂತ ಕೇಳಿದ್ದಕ್ಕೆ ಅಂಗಿ ಕೈ ಒರೆಸ್ಕೊಂಡು ಓಡ್ ಹೋದ. ಆಮೇಲೆ ನೋಡ್ತೀನಿ, ಹಾಲು ತುಂಬ ಬರೀ ಮಣ್ಣೇ ಇತ್ತು.
ಯಾಕಪ್ಪ ಹಾಗೆ ಮಾಡಿದೆ? ಹಾಲಿಗೆ ಯಾಕೆ ಮಣ್ಣು ಹಾಕ್ದೆ? ಹಾಗೆಲ್ಲ ಮಾಡಬಾರ್ದು. ಈಗ ನೋಡು, ಪುಟ್ಟನ್ಗೆ ಕುಡಿಲಿಕ್ಕೆ ಹಾಲೇ ಇಲ್ಲ. ರಾಮಕ್ಕನ ಮನೆಗೆ ಹೋಗಿ ಪುಟ್ಟನ್ಗೆ ಹಾಲು ಬೇಕು ಅಂತ ಹೇಳಿ ಅರ್ಧ ಲೀಟರ್ ಹಾಲು ಇಸ್ಕೊಂಬ ಹೋಗು. ಯಾಕೋ ಶಾಲೆಗೆ ಹೋಗಲ್ವೇನೋ? ಮತ್ ಕೂತ್ಕೋತಾ ಇದೆಯಾ? ಹೊತ್ತಾಗೋದಿಲ್ವಾ?
ನಿನ್ನೆ ನಮ್ಮ ಮೇಷ್ಟ್ರು ತಾಯೇ ನಿನ್ನುಪಕಾರ ಮರೆಯೇ ನಾನೆಂದು ಅನ್ನೋ ಕವಿತೆ ಹೇಳ್ಕೊಟ್ರು ಚಿಕ್ಕಮ್ಮ.
ಹೌದಾ, ಒಳ್ಳೇದಾಯ್ತು. ಕಲ್ತು ಜಾಣ ಆಗಪ್ಪ, ತುಂಟತನ ಮಾಡಬೇಡ, ಗೊತ್ತಾಯ್ತಾ?
ತಾಯಿ ಅಂದರೆ ಯಾರು ಚಿಕ್ಕಮ್ಮ?
ತಾಯಿ ಅಂದ್ರೆ ನಮ್ಮನ್ನು ಹಡೆದವಳು ಅಮ್ಮ.
ಅಂದರೆ
ಅಂದ್ರೆ ಪುಟ್ಟ ನನ್ನ ಹೊಟ್ಟೆಲಿ ಹುಟ್ಟದ ಅಲ್ವಾ, ಪುಟ್ಟನ್ಗೆ ನಾನು ತಾಯಿ.
ಅಂದರೆ ನನಗೆ ನಿನ್ನ ತಾಯಿ ಅಲ್ವಾ?
ನಾನು ನಿಂಗೆ ತಾಯಿನೇ, ಚಿಕ್ಕ ತಾಯಿ ಕುಮಾರ.
ಅಂದರೆ ದೊಡ್ಡ ತಾಯಿ ಬೇರೆ ಇದ್ದಾಳ? ಯಾಕೆ ಚಿಕ್ಕಮ್ಮ ಅಳ್ತಾ ಇದೆಯಾ?
ಏನಿಲ್ಲ ಮಗು, ಅಕ್ಕನ ನೆನಪಾಯ್ತು.
ಅಕ್ಕ ಅಂದರೆ ಯಾರಮ್ಮ?
ನಿನ್ನ ತಾಯಿ ಕುಮಾರ.
ಹಾಗೆ ನಮ್ಮ ದೊಡ್ಡ ತಾಯಿನ.
ನಿನ್ನ ದೊಡ್ಡ ತಾಯಿ.
ಅವಳೆಲ್ಲಿದ್ದಾಳೆ?
ನಮ್ಮನ್ನೆಲ್ಲ ಬಿಟ್ಟು ಹೋಗಾಗಲೇ 3-4 ವರ್ಷ ಆಯಿತು.
ಯಾವ ಊರಿಗೆ ಹೋದ್ಲು ಚಿಕ್ಕಮ್ಮ?
ಊರಿಗೆಲ್ಲಿ ಹೋಗ್ತಾಳಪ್ಪ, ಈ ಲೋಕನೇ ಬಿಟ್ಟು ಪರಲೋಕಕ್ಕೆ ಹೋದ್ಲು.
ಪರಲೋಕ ಅಂದರೆ ಎಲ್ಲಿದೆ?
ಆಕಾಶಕ್ಕಿಂತ ಮೇಲಿರುತ್ತಪ್ಪ.
ನಾವು ಪರಲೋಕಕ್ಕೆ ಹೋಗೋಕ್ಕಾಗೋದಿಲ್ವಾ?
ಸತ್ ಮೇಲೆ ಎಲ್ಲರೂ ಹೋಗ್ತಾರೆ ಮಗು.
ಓ, ಸತ್ತವರೆಲ್ಲರೂ ಪರಲೋಕಕ್ಕೆ ಹೋಗ್ತಾರ ಚಿಕ್ಕಮ್ಮ?
ಹಾಗಂತ ದೊಡ್ಡವರೆಲ್ಲ ಹೇಳ್ತಾರೆ. ಅಳ್ಬೇಡಮ್ಮ, ಅಳ್ಬೇಡ ಮರಿ. ಕುಮಾರ.
ಕಂದರು ಈ ಕಥೆಯನ್ನು ಬಹಳ ದುರಂತವಾಗಿ ಮುಗಿಸಿಬಿಟ್ಟಿದ್ದಾರೆ. ಇದು ಸ್ವಲ್ಪ ಅತಿರೇಕವಾಯಿತೇನೋ ಅಂತ ಅನಿಸುವಂಥದೇ. ಆ ಮಗು ಹೋಗಿಬಿಡ್ತದೆ. ನನ್ನ ತಾಯಿ ಯಾರು ಎಂದು ಅದು ಕೇಳಿದಾಗ ಕೊನೆಗೆ ಒಮ್ಮೆ ಅವಳು ಹೇಳಬೇಕಾಗ್ತದೆ, ನಿನ್ನ ತಾಯಿ ಮೇಲೆ ದೇವರ ಹತ್ತಿರ ಇದ್ದಾಳೆ ಅಂತ. ಹಾಗಾದರೆ ನಾನು ಅಲ್ಲಿಗೆ ಹೋಗುತ್ತೇನೆ ಎಂದು ಹೋಗಿಬಿಡ್ತಾನೆ. ಮುಂದೇನಾಗುತ್ತದೆ ಅಂತನ್ನುವುದನ್ನು ಸ್ಪಷ್ಟವಾಗಿ ತಿಳಿಸುವುದಿಲ್ಲ. ಇಷ್ಟಕ್ಕೆ ಕಥೆ ನಿಲ್ಲಿಸ್ತಾರೆ. ಮನಸ್ಸಿಗೆ ನಾನಾ ತರಹದ ವಿಚಾರಗಳು ಬರ್ತವೆ ಓದುಗರಿಗೆ, ಮಗು ಏನಾಯಿತು ಅಂತ. ಹೀಗೆ ಬಹಳ ಸಂದಿಗ್ಧವಾದ ಒಂದು ಸ್ಥಿತಿಯಲ್ಲಿ ಈ ದುರಂತ ಕಥೆ ಮುಗೀತದೆ.